ಅದಕ್ಕ ನಮ್ಮ ಕಾಕಾರ ಒಂದೆರಡು ಮಾತು ಕೇಳ್ಯಾರ.
ಯಾನ್ರಿಪ್ಪ?
ಏನು ಕೇಳ್ಯಾರ ಅಂತ ಕೇಳಿದ್ರ, ಅಮೋಘ ಸಿದ್ಧನ ಮಕ್ಕಳು, ಪುಣ್ಯದ ಮಕ್ಕಳು ಮೂರು ಮಂದಿ, ವರವಿನ ಮಕ್ಕಳು ನಾಲ್ಕು ಮಂದಿ.
ಏನ್ ಕೇಳ್ಯಾರಿಪ್ಪ? ನಾಲ್ಕು ಮಂದಿ.
ನಾಲ್ಕು ಮಂದಿ ಹೊಟ್ಟಿಲಿ ಎಷ್ಟು ಮಂದಿ ಹುಟ್ಟಿದ್ರು?
ಎಷ್ಟು ಮಂದಿರಿಪ್ಪ?
ಇಪ್ಪತ್ತೊಂದು ಮಂದಿ ಹುಟ್ಟಿದ್ರು.
ಹೌದು.
ಇಪ್ಪತ್ತೊಂದು ಮಂದಿ ಹೊಟ್ಟಿಲಿ ನೂರ ಒಂದು, ನೂರ ಒಂದರಿಂದ ಸಾವಿರದ ಒಂದು, ಸಾವಿರದ ಒಂದರಿಂದ ಸಾವಿರದ ಏಳು ನೂರು ಕಂಬಳಿ ಮೂಲಪೀಠ ಮುಮ್ಮೆಟ್ಟು ಗುಡ್ಡಕ್ಕ ಚಟ್ಟಿ ಜಾತ್ರೆಗೆ ಬೆಟ್ಟಿಗೆ ಬರ್ತಾವ.
ಹೌದ ಹೌದಾ. ಬರ್ತಾರಿಪ್ಪ.
ಇದ್ರೊಳಗೆ ಏನು ವಿಷಯ ಕೇಳ್ಯಾರ ಅಂತ ಕೇಳಿದ್ರ, ಅಮೋಘ ಸಿದ್ಧನ ನಾಲ್ಕು ಮಂದಿ ಮಕ್ಕಳು, ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು.
ಏನ್ ಕೇಳ್ಯಾರಿಪ್ಪ? ಮಕ್ಕಳು, ಹೌದಾ?
ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳೊಳಗ ಕಲ್ಲೂರಕ್ಕ ಮಲ್ಲಾವಡಿಯ ಬಟ್ಟಲ್ವಡಿಯ ಹೋಗ್ಯಾನ.
ಹೋಗ್ಯಾವ್ರಿಪ್ಪ, ಹೋಗ್ಯಾನ.
ಕಲ್ಲೂರು ಮಲ್ಲಾವಡಿಯ ಬಟ್ಟಲ್ವಡಿಯ ಏನಾಗ್ತದ?
ಹಾ, ಯಾನ್ರಿಪ್ಪ?
ವರ್ಷಕ್ಕೊಮ್ಮೆ ಹಿರಿ ಬಾದ್ಮಿಗೆ ಕಡೋಣ, ವರ್ಷಕ್ಕೊಮ್ಮೆ ಹಿರಿ ಬಾದ್ಮಿಗೆ ಕಲ್ಲೂರ ಬಟ್ಟಲ ಒಡೆಯನ ಮಂದಿರದೊಳಗ ಮಠದೊಳಗ ನುಡಿ ಆಗ್ತಾವ.
ಹಾ, ಯಾರ್ರಿಪ್ಪ? ಹೌದು ಹೌದು. ಮಂದಿರದೊಳಗ ಮಠದೊಳಗ. ಹೌದ್ರಿಪ್ಪ.
ನುಡಿ ಆಗಬೇಕಾದ್ರೆ ಗದ್ದಿಗೆ ಮ್ಯಾಲ ಮತ್ತೊಂದು ದೇವ್ರ ಮೂರ್ತಿಯನ್ನು ತಂದಿಡ್ತಾರ.
ಹೌದು.
ಯಾವ ದೇವ್ರ ಮೂರ್ತಿ ತಂದಿಡ್ತಾರ ಅಂತಕ್ಕಂಥ ಮಾತನ್ನ ಬಹಳ ಸವಿಸ್ತಾರವಾಗಿ ನಮ್ಮ ಅನುಭವಿ ಕಲಾವಿದರು ಕೇಳ್ಯಾರ.
ಹಾ, ಕೇಳ್ಯಾರಿಪ್ಪ.
ಅಲ್ಲಿ ಯಾವ ದೇವರದ ಮೂರ್ತಿ ತಂದಿಡ್ತಾರ ಅಂತ ಕೇಳಿದ್ರ, ಅರಕೇರಿ ಅಂತಕ್ಕಂಥ ಮೂಲಪೀಠ ಗುಡ್ಡದೊಳಗ ಮೊಮ್ಮಕ್ಕಳೆಲ್ಲರೂ ಸಾಲ ಪಂಕ್ತಿ ಊಟಕ್ಕೆ ಕೂತಿದ್ರು.
ಯಾವ್ದ್ರಿಪ್ಪ? ಗುಡ್ಡದೊಳಗ ಗೊತ್ತಾಗ.
ಮಲ್ಲಾವಡಿಯನ್ನ ರೂಪ ನೋಡಿ ಇನ್ನುಳಿದ ಅಂತಂಬ್ರು ಅಪಹಾಸ್ಯ ಮಾಡಿದ್ರು.
ಹೌದು. ಹಾ,
ಇನ್ನುಳಿದ ಅಂತಂಬ್ರು ಅಪಹಾಸ್ಯ ಮಾಡಿದಕ್ಕರ ಮಲ್ಲಾವಡಿಯ ಗುಡ್ಡ ಏರಿ ಮುತ್ಯಾನ ತಕ್ಕ ಹೋಗಿ, ನಾನ್ ನಿನ್ನ ವಂಶದಾಗ ಹುಟ್ಟಿದ್ದರೆ ಖರೇನೋ ಇಲ್ಲೋ, ನಾನ್ ನಿನ್ನ ಮೊಮ್ಮಗರೇ ಹೌದು ಅಲ್ಲೋ, ಹೌದು ನಿನ್ನ ಮೊಮ್ಮಗ ಅಂದಿ ಅಂದ್ರ ನಾನು ಇಪ್ಪತ್ತೊಂದು ಮಂದಿ ಒಳಗ ಸಾಲ ಪಂಕ್ತಿ ಸಾಗಿ ನಡೆದಾಗ ಊಟಕ್ಕೆ ಕೂತೇನಿ.
ಹೋಗಿ. ಹಾ ಹಾ, ಹೌದು ಅಲ್ಲೋ ಅಂದಿ ಅಂದ್ರ. ಹೌದು.
ನನ್ನ ನೋಡಿ ಇವರು ಅಪಹಾಸ್ಯ ಪಟ್ಟಾರ.
ಹಾ ಹಾ,
ಯಾಕ ಅಪಹಾಸ್ಯ ಪಟ್ರು ಅಂತೇಳಿ ಮುತ್ಯಾಗ ಕೇಳಿದ.
ಕೇಳಿದಕ್ಕಾರ ಯಾನಂತ್ರಿಪ್ಪ?
ಅವಾಗ ಮುತ್ಯ ಅಂದ, ನಿನ್ನ ನೋಡಿ ಯಾರು ಅಪಹಾಸ್ಯ ಮಾಡ್ಯಾರ ನೋಡು, ಅವರಿಗೆ ಒಂದು ಹಾದಿ ಬ್ಯಾರೆ ತೋರಿಸ್ತೀನಿ.
ಹಾ, ಹೌದು.
ಮತ್ತ ನಿನ್ನ ನೋಡಿ ಅವ್ರು ಅಪಹಾಸ್ಯ ಮಾಡ್ಯಾರ ಅಂತ ನೀ ಮನಸ್ಸಿಗೆ ಪೆಟ್ಟು ಮಾಡ್ಕೋಬೇಡ.
ಪೆಟ್ ಮಾಡ್ಕೋಬೇಡ.
ಮಗಲಾಯಿ ನಾಡಿಗೆ ಹೋಗು ಮಲ್ಲಾವಡಿಯ, ತುದಿ ನಾಲಿಗೆ ಮೇಲೆ ಇರ್ತೀನಿ, ನಿನಗೆ ಒಡಬಿಡ ನುಡಿ ಮಾಡಕ ಪರ್ಮಿಷನ್ ಕೊಡ್ತೀನಿ ಅಂದ.
ಹಾ ಹಾ, ಹೇಳ್ದಕ್ಕಾರ
ಮಗಲಾಯಿ ನಾಡಿಗೆ ಮುತ್ಯಾನ ಮಾತು ಕೇಳಿ ಯಾರು ಹೋದ್ರು?
ಯಾರಿಪ್ಪ?
ಮಲ್ಲಾವಡಿಯ ಮಗಲಾಯಿ ನಾಡಿಗೆ ಹೋದ.
ಹೋದ.
ಮಲ್ಲಾವಡಿಯ ಮಗಲಾಯಿ ನಾಡಿಗೆ ಹೋಗಿ ನುಡಿ ಮಾಡ್ತಿದ್ದ, ಜಾತ್ರೆ ಮಾಡ್ತಿದ್ದ.
ಹೌದೌದು.
ಮಗಲಾಯಿ ನಾಡಿನೊಳಗ ಕಲ್ಲೂರ ಗ್ರಾಮದೊಳಗ ಈ ಮಲ್ಲಾವಡಿಯನ್ನ ನಾವು ಹೊಡೆದೇವಪ್ಪ ಅಂತಂದ್ರ ನಾಳಿನ ದಿನ ಹೆಂಗ ಮಲ್ಲಾವಡಿಯ ನುಡಿ ಮಾಡ್ತಾನ ನೋಡೋಣ ಅಂತ ಹೇಳಿ ಮಲ್ಲಾವಡಿಯ ನೇಮಿಸಿರ್ತಕ್ಕಂಥ ಜಾತ್ರೆ ವೇಳೆಯಲ್ಲಿ ಮಲ್ಲಾ ಒಡೆಯನಿಗೆ ಹೊಡೆದು ಒಂದ ಗೋಣಿ ಚೀಲದಲ್ಲಿ, ಅಂದ್ರ ಕಾಳಿನ ಚೀಲಕ್ಕೆ ಮೊದಲು ಕರಿಪಟ್ಟಿ ಚೀಲಿದ್ದು, ಅಂತ ಚೀಲದಲ್ಲಿ ಕಟ್ಟಿ ಮಲ್ಲಾ ಒಡೆಯನಿಗೆ ಹಳ್ಳದ ದಂಡಿಗೆ ಹೋಗಿದ್ರು ಊರಿನ ದರ್ಬಾರಸ್ಥರು.
ಗ್ರಾಮದೊಳಗ. ಹೌದು. ಹೇಳಿ. ಹಾ ಹಾ ಹೌದು ಎದುರಿಪ್ಪ ಹೋಗದಾಕಾರ. ಹೌದು
ಊರಿನ ದರ್ಬಾರಸ್ಥರು ಮಲ್ಲಾ ಒಡೆಯನಿಗೆ ಹೊಡೆದ ಮೇಲ್ತ ಇಲ್ಲಿ ಹೆಂಗ ನುಡಿ ಆಗ್ತಾವ ಆಗ್ಲಿ ಅಂತ ಹೇಳಿ ಮಲ್ಲಾ ಒಡೆಯನಿಗೆ ಹೊಡೆದು ಮಲ್ಲಾ ಒಡೆಯನ ಒಂದು ಚೀಲದೊಳಗೆ ಕಟ್ಟಿ ಹಳ್ಳದ ದಂಡಿಗೆ ಉಗಿದು ಬಂದ್ರು.
ಹಾ ಹಾ ಹೇಳಿ ಕಟ್ಟಿ ಹೌದು
ಸರಿಯಾಗಿ ಜಾತ್ರೆ ನಡೆದಂಗ ನಡೆದಿತ್ತು.
ನಡೆದಿತ್ತು.
ಮಲ್ಲಾವಡಿಯ ಒಬ್ಬನೇ ಜಾತ್ರೆಯಲ್ಲಿ ಇರಲಿಲ್ಲ.
ಹಾ ಹಾ
ಯಾವಾಗ ಸರಿಯಾಗಿ ಮಲ್ಲಾವಡಿಯ ನುಡಿ ಮಾಡೋ ಟೈಮ್ ಬಂತು, ಅವಾಗ ಮಲ್ಲಾವಡಿಯನ್ನೇ ಬಂದು ಡೊಳ್ಳಿಯೇರಿ ನುಡಿ ಮಾಡಿಬಿಟ್ಟ.
ಬಪ್ಪ ಹೌದಾ
ಯಾವಾಗ ಮಲ್ಲಾವಡಿಯನ್ನೇ ಏರಿ ಡೊಳ್ಳು ಮಾಡಿ ಡೊಳ್ಳಿಯೇರಿ ನುಡಿ ಮಾಡಿಬಿಟ್ಟ, ಸತ್ತೇ ಸಿದ್ಧರು ಸತ್ತಾರನ ಬೇಡ, ಹುಟ್ಟ್ಯಾರ ಮತ್ತೊಂದು ಯುಗದಾಗೋ ತೊಟ್ಟಾರ ಮತ್ತೊಂದು ಅವತಾರೋ ಅಂತ ಹೇಳ್ಯಾರ.
ಹಾ ಹಾ ಹೇಳಿಪ್ಪ ಮಾತ.
ಹಂಗ ಮಲ್ಲಾವಡಿಯ ನುಡಿ ಮಾಡಿದಕ್ಕರವಾಗ ಸತ್ಯವಾಯ್ತು ಮಾತ.
ಹಾ ಹಾ
ಮಗಲಾಯಿ ನಾಡಿಗೆ ಹೋಗು ಮೊಮ್ಮಗನೇ, ನಿನ್ನ ತುದಿ ನಾಲಿಗೆ ಮೇಲೆ ಇರ್ತೀನಿ ಅಂತ ನಮ್ಮ ಮುತ್ಯ ಹೇಳ್ದಂಗ ಊರಿನ ದುಷ್ಟರು ನನಗೆ ಹೊಡೆದ್ರು ಕೂಡ, ನನ್ನ ಚೀಲದಲ್ಲಿ ಕಟ್ಟಿ ಹೋಗಿದ್ರು ಕೂಡ, ನಾ ಯಾರ ದಯದಿಂದ ಎದ್ದು ಬಂದು ನುಡಿ ಮಾಡೀನಿ?
ಹೋಗು ಹೇಳಿದಂಗ ಹೊಡೆದ್ರು ಕೂಡ, ಹೌದು ಹೌದು ಯಾರು ಹೇಳಿಂದ್ರಿಪ್ಪ?
ನಮ್ಮ ಮುತ್ಯ ಮೋಗ ಸಿದ್ದೇಶ್ವರನ ದಯದಿಂದ ಎದ್ದು ಬಂದು ನಾವು ನುಡಿ ಮಾಡೀನಿಪ್ಪ ಅಂತಂದ್ರ, ಪ್ರತಿ ವರ್ಷ ಜಾತ್ರೆ ಒಳಗ ನನ್ನ ಗತ್ತಿಗೆ ಮೇಲ ಮುತ್ಯ ಅಮೋಘ ಸಿದ್ಧನ ಮಖ ತಂದಿಡಬೇಕು ಅಂತ ಹೇಳಿ ಕಲ್ಲೂರು ಮಠದಾಗ ಸದ್ಯಕ್ಕ ಮುತ್ಯ ಅಮೋಘ ಸಿದ್ಧಂದು ಹೆಸರಲ್ಲಿ ಮಖ ತಂದಿಟ್ಟು ಮಲ್ಲಾ ಒಡೆಯನ್ ಜಾತ್ರೆ ಮಾಡ್ತಾರ.
ಹೌದ ಹೌದು ಗದ್ದಿಗೆ ಮೇಲ ಹೇಳಿ ಸದ್ಯಕ್ಕ ಇಟ್ಟು ಮಾಡ್ತಾರಿಪ್ಪ.
ಇದರ ಜೊತೆ ಇನ್ನೊಂದು ಮಾತು ಕೇಳಿದ್ರು.
ಏನ್ರಿಪ್ಪ?
ವಿಜಯಪುರ ಜಿಲ್ಲಾದೊಳಗ ನೂತನ ತಿಕೋಟ ತಾಲೂಕಿನೊಳಗ ಮೂಲ ಪೀಠ ಮುಮ್ಮೆಟ್ಟು ಗುಡ್ಡ ಅದ.
ಗುಡ್ಡ ಅದರಿಪ್ಪ.
ಅದೇ ವಿಜಯಪುರ ಜಿಲ್ಲಾದಾಗ ಅದೇ ವಿಜಯಪುರ ತಾಲೂಕಿನಲ್ಲಿ ಮಾಯಿನದ ಮಕನಾಪುರ ಶಿವಪುರ ಹಟ್ಟಿ ಗ್ರಾಮ.
ಆದ್ರಿಪ್ಪ.
ಈ ಶಿವಪುರ ಹಟ್ಟಿ ಗ್ರಾಮದಿಂದ ಮಹಾರಾಷ್ಟ್ರದೊಳಗ ಭೀಮಾ ಹೊಳಿ ಹರಿದದ.
ಗ್ರಾಮದಿಂದ ಹರದ್ರಿಪ್ಪ.
ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕ ಹತ್ತೂರಕ್ಕೆ ಹೋಗಬೇಕಾಗ್ಯದ.
ಹಾ ಯಾರಿಪ್ಪ?
ಯಾರು? ಗುರು ಸೋಮಲಿಂಗ ಮುತ್ಯಾರು, ಗುರು ಸೋಮೇಶ್ವರ, ಸಿದ್ಧರ ಗುರು ಸೋಮೇಶ್ವರ.
ಹೌದು ಹೌದು. ಏನೈತೆ ಹೇಳ್ತಾರಿಪ್ಪ?
ಹತ್ತೂರದಿಂದ ಯಾರು ಓಡಾಡ್ತಿದ್ರು?
ಹೌದು
ಹತ್ತೂರದ ಯೋಗನ ಮುತ್ಯ ಎಲ್ಲಿಗೆ ಬಂದು ಹೋಗ್ತಿದ್ದ?
ಎಲ್ಲಿಗಿರಿಪ್ಪ?
ಮಕನಾಪುರ ಗ್ರಾಮಕ್ಕ ಗುರು ಸೋಮಲಿಂಗೇಶ್ವರ ಸೇವಾಕ್ ಬಂದು ಹೋಗ್ತಿದ್ದ.
ಹೌದು ಹೌದು.
ಅವಾಗ ಹತ್ತೂರು ಯೋಗನ ಮುತ್ಯನ ಮಗ ಏನ್ ಮಾಡ್ದ?
ಏನ್ ಮಾಡಿದ್ರಿಪ್ಪ?
ಪಡದಾನ ಸಿದ್ಧ.
ಹಾ
ಹತ್ತೂರ ಪಡದಾನ ಸಿದ್ಧ ತಂದೆಗೆ ಹೇಳ್ತಾನ, ಮಳೆಗಾಲ ಚಳಿಗಾಲ ಬ್ಯಾಸಿಗೆ ಕಾಲ, ಪೂಲ್ ಇಲ್ಲ ಬ್ರಿಡ್ಜ್ ಇಲ್ಲ, ಈ ಭೀಮಾ ನದಿ ದಾಟಿ ನೀ ಮಕನಾಪುರಕ್ಕೆ ಹೋಗಿ ಗುರು ಸೇವೆ ಮಾಡಿ ಬರ್ಬೇಕಾದ್ರ ಬಹಳ ಕಷ್ಟ.
ಯಾರಂತ ಹೇಳ್ತಾನ್ರಿಪ್ಪ? ಹೌದು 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 ಕಷ್ಟ ಅದ.
ಮಕನಾಪುರ ಗುರುವಿನನ್ನ ಹತ್ತೂರಕ್ಕೆ ತರ್ತೀನಿ ಅಂತ ಹೇಳಿ ತಂದಿ ಸಂಗಾಟ ಮಾತಾಡಿ ಮಕನಾಪುರಕ್ಕೆ ಯಾರು ಬಂದ್ರು?
ಹೇಳಿ ಮಾತಾಡಿ ಯಾರಿಪ್ಪ?
ಹತ್ತೂರದ ಯೋಗ್ಯನ ಮುತ್ತನ ಮಗ ಪಡದಾನ ಸಿದ್ಧ ಮಕನಾಪುರ ಗ್ರಾಮಕ್ಕೆ ಬಂದ.
ಬಂದು
ಮಕನಾಪುರಕ್ಕ ಗ್ರಾಮಕ್ಕೆ ಬಂದು ಗುರುನಾಥ ಸಾವಿರದ ಏಳುನೂರು ಸಿದ್ಧರ ಗುರು ಇದ್ದಿ.
ಹಾ ಹಾ ಹೌದು ಹೌದು
ಸಿದ್ಧರ ಗುರು ನಮ್ಮಪ್ಪ ಹತ್ತೂರದಿಂದ ಇಲ್ಲಿ ತನ ಎಡ್ತಾಕ್ಲಿಕ್ಕತ್ತ ಹತ್ತೂರಕ್ಕೆ ನೀ ಬರ್ಬೇಕಂದ.
ಹೌದು ಹಾ
ಅಲ್ರೋ ಅಮೋಘ ಸಿದ್ಧನ ಬಳ್ಳಿ, ಅಮೋಘ ಸಿದ್ಧನ ಕಂಬಳಿ ಸಾವಿರದ ಏಳ್ನೂರು ನಾಡೆಲ್ಲ ಜಾಲ ಹಾಕ್ಯಾದ.
ಹೌದಾ? ಹಾಗ್ಯಾವ್ರಿಪ್ಪ.
ಎಲ್ಲಾರು ನಮ್ಮ ನಮ್ಮ ಊರಿಗೆ ಬರ್ರಿ ಅಂದ್ರೆ ಹೆಂಗ ಬರಾಕೈತಿ ಅಂತ ಸೋಮಲಿಂಗೇಶ್ವರ ಹೇಳಿದ.
ಹೇಳ್ಬೇಕಾರ
ಇಲ್ಲ, ಹತ್ತೂರಕ್ಕೆ ಬರ್ಬೇಕಂದ್ರ ಬರ್ಬೇಕಂತೇಳಿ ಹಠ ತೊಟ್ಟು ಸೋಮಲಿಂಗೇಶ್ವರ ಮಂದಿರದಲ್ಲಿ ಇದ್ದಿರ್ತಕ್ಕಂತ ಮಾಲಗಂಬಕ್ಕ ತಲಿ ತೆಳಗ ಮಾಡಿ ಕಾಲು ಮ್ಯಾಲಕ್ ಮಾಡಿ ತಿಡಿ ಹೊಡೆದ ನಿತ್ತ.
ಹಠ ತೊಟ್ಟು ಹಾ ಹಾ ಹೌದಾ? ನೆತ್ತಕಾರ
ಮಾಂಸ ರಕ್ತ ಲಾಡಿಗಳೆಲ್ಲ ಸೋರಿ ಬಸದು ಸ್ವಚ್ಛಾಗಿ ಹೋಗಿ ಅಸ್ಥಿ ಪಂಜರ್ ಒಂದೇ ಉಳಿತು.
ಸೋರಿ ಹೌದು.
ಗುರು ಪ್ರಗಟಾಗಿ ಬರ್ತೀನಿ ನಡಿ ಅಂದ.
ಹಾ ಹಾ
ಗುರು ಪ್ರಗಟಾಗಿ ಬರ್ತೀನಿ ನಡಿ ಅಂದಕ್ಕರ ಗುರುವಿಗೆ ಕರ್ಕೊಂಡು ಯಾವ ದಾರಿಲಿ ಹೋಗ್ಯಾನ?
ಹಾ ಹಾ ಯಾವ್ದಾರಿಪ್ಪ?
ಯಾವ ದಾರಿಲಿ ಅಂತ ಕೇಳಿದ್ರ ಮಕ್ಕನಾಪುರ ಬಿಟ್ಟು ಚಡಚಣ ತಾಲೂಕ ತದ್ದೇವಾಡಿ ಒಡಕಬಾಳಿ ಹೊಣಮೂರಿಗೆ ಇವತ್ತಿನೆಲ್ಲಾ ದಾಟಿ ಹತ್ತೂರಕ್ಕೆ ಹೋಗ್ಯಾನ.
ಹಣ್ಣುಬುರಿಗೆ. ಹಾ ಹಾ
ಹಿಂಗ ಊರ ಹೆಸರುಗಳು ಅದಾವ ಬಂಧುಗಳೇ ಅಲ್ಲಿ.
ಅದಾವ್ರಿಪ್ಪ.
ಈಗ ಸದ್ಯಕ್ಕೆ ಭೀಮಾ ನದಿ ದಡದಲ್ಲಿ ಹಿಂಗೆ ಊರುಗಳ ಹೆಸರದಾವ.
ಹೌದು. ಅದಾರಿಪ್ಪ.
ತದ್ದೇವಾಡಿ ಹಿಡ್ಕೊಂಡು ಆ ಹೊನ್ನಮೂರಿಗೆ ಮತ್ತ ಹತ್ತೂರಕ್ಕೆ ಹೋಗ್ಬೇಕಾದ್ರ ಒಡಕಬಾಳಿ ಹೊನ್ನಮೂರಿಗೆ ದಾಟಿ ಅಲ್ಲೊಂದು ಆಹುತಿ ಬೇಡನ ಪಡದಾನ ಸಿದ್ಧ ಆಹುತಿ ಕೊಟ್ಟಾನ ಮಾತಂತಕ್ಕಂಥ ಮಾತನ್ನ ಹೇಳಿದ್ರಿ.
ಹೌದು. ಹೋಗ್ಬೇಕಾದ್ರ ಹೆಂಗ್ರಿಪ್ಪ? ಹೇಳಿ.
ಇದು ಸರ್ವತ ಆಗಲಾರ್ದ ಮಾತನ್ನ ಹೇಳಿದ್ರಿ.
ಹೌದಾ?
ಇದು ಸರ್ವತ ನಾಗರಾಯಗೌಡ ವಿಧಿ ವಿಲ್ಲಾಸಗಿತ್ತಿಯ
ಹೌದು ಹೌದು.
ತೊಂದರೆಗಾಗಿ ಬಡವಿ ನೀಲಮ್ಮನ ಕೂಸಿಗೆ ನಾಗರಾಯಗೌಡ ಆಹುತಿ ಕೊಟ್ಟ.
ತೊಂದರೆಗಾಗಿ ಕೊಟ್ಟ.
ತೊರವಿಗೆ ಪಿರಾದಿ ಹೋಯ್ತು.
ಹೌದು.
ಅಮೋಘ ಸಿದ್ಧಗೆ ಶರಣ ಹೋದ.
ಹಾ ಹಾ
ಅಮೋಘ ಸಿದ್ಧ ಕೂಸಿಗೆ ಒಯ್ದು ಟಗರಿಗೆ ಮಾಡಿ ರುಂಡ ದಂಡಕ್ಕ ಟಗರಿನ ರುಂಡ ಟಗರಿನ ದಂಡ ಮಾಡಿ ಉಳಿಸಿದ.
ಹೌದು. ಹೌದು ಹೌದು ಹೌದು.
ಗುರು ಸೋಮಲಿಂಗೇಶ್ವರ ಆಹುತಿ ಬೇಡನ ಪಡದಾನ ಸಿದ್ಧ ಆಹುತಿ ಕೊಟ್ಟನ. ಆಹುತಿ ಕೊಟ್ಟವನ ಹೆಸರೇನಂತ ಮಾತನ್ನು ಕೇಳಿರಿ.
ಕೇಳ್ಯಾರಿಪ್ಪ.
ಬೆಳಗಿನ ಜಾವಕ್ಕಿದ ಆಗ್ಲಾರ್ದ ಮಾತು ಕೇಳಿರಿ. ಆಗೇತಿ ಅಂದ್ರೆ ಅಂದ್ರೆ ಹತ್ತೂರು ಮಾರಾಯಿಗಳಿಗೆ ಫೋನ್ ಹಚ್ಚಿ ಹತ್ತೂರದ ಗದ್ದಿಗೆ ಒಡೆಯರಿಗೆ ಫೋನ್ ಹಚ್ಚಿ ಇದೇ ಮೈಕಿನ ಮುಂದೆ ಮಾತಾಡಿಸೋದು ನನ್ನ ಕರ್ತವ್ಯ.
ಹೌದಾ? ಒಡೆಯರಿಗೆ ಕರ್ತವ್ಯ.
ಹತ್ತೂರು ಮಾರಾಯಿಗಳು
ಹೌದಾ?
ಮತ್ತ ಆಗೇತಿ ಇಂಥದ ಅವನ ಹೆಸರ ಈಗ ಸದ್ಯಕ್ಕೆ ನಡೀತಮ್ಮ ಅಲ್ಲಿ ಅಂದ್ರೆ ಅಂದ್ರ ಅದಕ್ಕೂ ನಂಬದ ತಯಾರ.
ಹೌದ. ರೆಡಿ ಅದ.
ಹಾ, ಹತ್ತೂರು ಮಾರಾಯಿಗಳು ಹೇಳಬೇಕು.
ಹೇಳ್ತಾರಿಪ್ಪ.
ಪಡದಾನ ಸಿದ್ಧ ಕರ್ಕೊಂಡು ಬರ್ತಿದ್ದ, ಸೋಮಲಿಂಗೇಶ್ವರ ಆಹುತಿ ಬೇಡದ, ಇಂಥದ ಹೆಸರಿಟ್ಟ ಆಹುತಿ ಕೊಟ್ಟರಂತಕ್ಕಂಥ ಮಾತನ್ನ ಹತ್ತೂರದವ್ರನ್ನ ಒಪ್ಪಿಸಿದ್ರಂದ್ರ ನಂದೇನ್ ತಕರಾರಿಲ್ಲ, ನಂದ ಎಲ್ಲಷ್ಟು ತಕರಾರಿಲ್ಲ ಅನ್ನಂತ ಮಾತನ್ನ ಹೇಳಿ.
ಹೌದು. ಹಾ ಹಾ ಹೌದು. ಹಾ ಹಾ ಇಲ್ರಿಪ್ಪ. ಇಲ್ಲ. ಯವ್ವ ಏನಾದ್ರು ಕೊಡ್ರಿ ಹೊಂಟ್ರೇನು?
ಇಲ್ಲ, ನೀ ಹಂಗ ಸತ್ಯಪ್ಪ ಹೇಳ್ತಂತ ಹೇಳ್ಬೇಡ.
ಹ್ಮ್ ಹೌದು.
ಸತ್ಯಪ್ಪ ಹೆಂಗಾಗ್ಯದ ಗುರ್ತೈತೇನು?
ಹೆಂಗ್ರಿಪ್ಪ?
ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕೆ ನಕ್ಕಿ, ಮೂವತ್ತಕ್ಕೆ ಮುರುಕ, ನಲವತ್ತಕ್ಕೆ ನಾಚಿಕೆ, ಐವತ್ತಕ್ಕೆ ಅರುವ, ಅರವತ್ತಕ್ಕೆ ಮರುವ, ಎಪ್ಪತ್ತಕ್ಕೆ ಹೋಗಿ, ಎಂಬತ್ತಕ್ಕೆ ಹೋಗಿ, ತೊಂಬತ್ತಕ್ಕೆ ರೋಗಿ, ನೂರಕ್ಕೆ ಹೊತ್ಕೊಂಡು ಹೋಗಿ.
ಹಾ ಹೌದಾ? ಹೋಗಿ.
ಫಸ್ಟ್ನೇ ಸಂಧಿಗೆ ನಮ್ಮ ಅಪ್ಪಗ ಅರವತ್ತು ದಾಟ್ಯಾವತ್ತೇಳಿ ಅರುಮರು ಹಾರೆ ಅಪ್ಪ ಹಂಗ ಮಾಡಿ ಎರಡನೇ ಪಾಳಿಗೆ ಹೇಳಿದವ ಹನುಮಂತ ಮಾಸ್ತರ್ನ ಮಾತಿಗೆ ಮತ್ತ ಮಾರುತಿ ಹಾಡಿಗೆ ನಮ್ಮ ಜನ ಎಲ್ಲ ಹೋದ್ರು ಅಂದವ.
ಹಾ ಹಾರೇ. ಏನು ಹೇಳ್ರಿಪ್ಪ? ಹೌದಾ? ಹಾಡಿಗೆ ಹೇಳ್ರಿಪ್ಪ ಮಾತ.
ಇದು ಇವತ್ತು ನೀ ಬಂದಾಗ ಅಲ್ಲ ಕಾಕ, ಇದು ಹಿಂದೆ ನಮ್ಮ ಹನುಮಾಪುರ ಅಂಬರೇಶ್ವರ ಅಪ್ಪಾಜಿ ಅವರು ತುಂಗಳ ಬಸನನ್ನು ಈ ಊರಿಗೆ ಬಂದು ಹೋಗ್ಯಾರ.
ಹಾ ಹಾ ಹೌದು ಬಂದಾರಿಪ್ಪ.
ಅವರವರ ಕೆಲಸದ ಅನುಗುಣವಾಗಿ ಅವರು ನಿಜ ಪರಿಸ್ಥಿತಿಯ ನಿಜ ಸಂಸಾರದ ಒಂದು ಕಷ್ಟದ
ಅನುಗುಣವಾಗಿ ಹಾ ಹೌದು
ಪ್ರಕಾರವಾಗಿ ಎಷ್ಟೊತ್ತು ಬರಬೇಕು, ಎಷ್ಟೊತ್ತು ಇರಬೇಕು, ಮತ್ತೆ ಜಾತ್ರೆಗೆ ಮರಳಿ ಯಾವಾಗ ಬರಬೇಕು, ನಮ್ಮ ಕೆಲಸಗಳನ್ನು ಯಾವ್ಯಾವ ಸಮಯಕ್ಕೆ ನಾವು ಮಾಡ್ಬೇಕಂತ ಹೇಳಿ ಅಷ್ಟಷ್ಟು ಜನ ಯಾವ ಕಲಾವಿದರು ಬಂದ್ರು ಬರ್ತಾರ, ಅವ್ರವ್ರ ಕೆಲಸದ ತಕ್ಕಂತೆ ದರ್ಶನ ಕೊಟ್ಟು ಭೇಟಿ ಕೊಟ್ಟು ಹೊಳ್ಳಿ ಹೋಗ್ತಾರ.
ಹೌದು ಹೌದು ಹೇಳಿ
ಇದು ಹನುಮಂತ ಮಾಸ್ತರ್ಗ ಮಾರುತಿಗೆ ಚುಚ್ಚಿ ಮಾತಾಡಬಾರ್ದಪ್ಪ. ಇದು
ಹೌದು ಹೌದು
ಮ್ಯಾಲ ಎಂತದ್ ಹೇಳಕತ್ತೀರಿ, ಅದ್ಭುತವಾಗಿರ್ತಕ್ಕಂಥ ಪುರಾಣ ಮ್ಯಾಲ ಹೇಳಕತ್ತೀರಿ, ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ ಮ್ಯಾಲ ಹೇಳಕತ್ತೀರಿ.
ಹೇಳಕತ್ತಾರಿಪ್ಪ. ಹಾ ಹಾ ಇದು ಹೆಂಗಾಗಿದೆ ಗೊತ್ತನ್ರಿ?
ಹೆಂಗ್ರಿ?
ಹೇಳು ಶಾಸ್ತ್ರ ತಿನ್ನೋದು ಬದನಿಕಾಯಿ.
ಯಾಕಂದ್ರೆ ನಾ ಅನ್ನೋದಿಲ್ಲ, ಪ್ಯಾಟ್ಯಾಗ ವ್ಯಾಪಾರಿಗಾರ ಮಾಡ್ತಾರ.
ಹೌದು. ಹಾ ಹಾ ಹೆಂಗ್ರಿಪ್ಪ?
ಹೆಂಗ್ ಮಾಡ್ತಾರ? ನಾ ಸತ್ಯಪ್ಪ, ನಾ ಬಹಳ ಸತ್ಯ ಮಾತಾಡ್ತೀನಿ ಅಂತ ಹೇಳಿ ಮ್ಯಾಲ ಹೇಳ್ತಾರ.
ಹೇ ಹೌದು.
ಒಳಗಿಂದೊಳಗೆ ಟಾವಲ್ದ ಕೈ ನನಗೆ ವ್ಯಾಪಾರ ಮಾಡಿಸಿದಂದ್ರೆ ಎರಡು ಸಾವಿರ ಗೈಲಿ ಕೊಡ್ಬೇಕತ್ತಾರ.
ಹಾ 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 ಹೌದು
ಹಂಗ ಮಾಡಬೇಡ್ರಿ. ಹಂಗ ಮಾಡಿದ್ರೆ ಕೆಲಸ ಕೊಡುದಿಲ್ಲ.
ಕೊಡೋದಿಲ್ಲ.
ಯಾವ್ದಾರ ಮಾತು ಯಾವ್ದಕ್ಕಾರ ಓದ್ ಹಚ್ಚಿದ್ರ ಲೆಕ್ಕನು ಕೊಂಡಿರೋದಿಲ್ಲ ಅಂತ ಮಾತನ್ನು ಹೇಳಿ ನಾವು ಸದ್ಯಕ್ಕೆ ಈಗ ಹಗಲು ಕಾರ್ಯಕ್ರಮ ಎಲ್ಲಿ ಹೋಗ್ಬೇಕಾಗ್ಯದ?
ಹೌದು ಕೊಂಡ್ರದಿಲ್ಲ. ಹಾ ಹಾ ಹೌದು. ಎಲ್ರಿಪ್ಪ?
ನಾವು ಮಲಾಬದಿ ಕಾರ್ಯಕ್ರಮ ಹೋಗ್ಬೇಕಾಗ್ಯದ.
ಹೌದು.
ಅದಕ್ಕೆ ಒಂದು ಸಣ್ಣದೊಂದು ಐದು ನುಡಿ ಚಾಲ್ ಹಾಡಿ ಅಷ್ಟರೊಳಗೆ ನಮ್ಮ ಹಿರಿಯರು ಈ ಕಾರ್ಯಕ್ರಮ ಮಹಾಮಂಗಲ ಮಾಡೋದಕ್ಕೆ ಆರುತಿಗೆ ಆಯ್ತು, ಊದಿನ ಕಡ್ಡಿ ನೀವು ತಯಾರು ಮಾಡಿಕೊಳ್ತೀರಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಒಂದು ಚಾಲ ಹಾಡೋದ್ರಾಗಂದ್ರ ನೀವು ತಯಾರಿ ತಗೊಂಡು ಬರ್ರಿ.
ಹಾಡಿ. ಹೌದು ಇಟ್ಟುಕೊಂಡು ಹೌದು
ಈ ಕಾರ್ಯಕ್ರಮ ಮಹಾಮಂಗಲ ಮಾಡಿ ನಾವು ನಮ್ಮ ನಮ್ಮ ಕಾರ್ಯಕ್ರಮಕ್ಕೆ ಮುಂದೆ ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮ ಇಟ್ಟು ಚಾಲ್ ಹಾಡಿ ಮಂಗಲ ಮಾಡೋದು.
ಹೌದು.